ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದೀರಿ. ಹಾಗಾಗಿ ನನಗೆ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾಲೇಜಿನಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಲ್ತು ಹೋಗಿದ್ದಾರೆ. ನಾನು ಕೂಡ ಬಹಳಷ್ಟು ಬಾರಿ ಬಂದಿಲ್ಲಿ ಮಾತಾಡಿದ್ದೀನಿ. ನನಗನ್ನಿಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ನನಗನ್ನಿಸ್ತಾ ಇದೆ ಏನಪ್ಪಾ ಅಂತಂದ್ರೆ, ಈ ವಿದ್ಯಾರ್ಥಿ ದಶೆಯಲ್ಲಿ ನನ್ನ ಸೇರಿಸ್ಕೊಂಡು ಬಹಳಷ್ಟು ಸಮಯವನ್ನ ನಾವು ಎಲ್ಲೋ ಫೋನ್ ಮಾಡ್ತೀವಿ, ಕಾಲ ಕಳೀತೀವಿ ಅಂತ ಅನ್ಸುತ್ತೆ. ಯಾಕಂದ್ರೆ ನನಗೀಗ ಅನಿಸ್ತಾ ಇದೆ ನನಗೆ ಟೈಮೇ ಸಿಗ್ತಾ ಇಲ್ವಲ್ಲ ಅಂತೇಳಿ. ಯಾವುದೇ ಸಭಾ ಸಮಾರಂಭಕ್ಕೆ ಹೋದ್ರು ಕೂಡ ಬಹಳಷ್ಟು ಪುಸ್ತಕಗಳನ್ನು ಕೊಡ್ತಾರೆ, ಬಹಳಷ್ಟು ವಿಚಾರಗಳಿಗೆ ಆಸಕ್ತಿ ಇರ್ತದೆ, ಆದ್ರೆ ಸಮಯದ ಅಭಾವ. ಇವತ್ತು ನಾನು ಎಷ್ಟೇ ಇವತ್ತು ಕೂಡ ಕಲಿಬೇಕು ಅಂದ್ರೂ ಕೂಡ ನಮ್ಮ ಇರ್ತಕ್ಕಂಥ ಪರಿಸ್ಥಿತಿ ಒತ್ತಡದಲ್ಲಿ ಬಹಳಷ್ಟು ವಿಚಾರಗಳ ಕಡೆಗೆ ನಾವು ಗಮನ ಕೊಡೋಕ್ಕಾಗೋದಿಲ್ಲ. ಆದ್ರೆ ವಿದ್ಯಾರ್ಥಿ ದಶೆಯಲ್ಲಿ ತಾವು ಈ ಒಂದು ಚಿನ್ನದಂತ ಅವಕಾಶವನ್ನ ಸದುಪಯೋಗ ಪಡ್ಕೊಂಡು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಪರಿಣಿತಿ ಪಡಿಬೇಕು. ಇದು ಕಾಂಪಿಟೇಷನ್ ಯುಗ. ಎಲ್ಲ ಪೋಷಕರು ಕೂಡ ಮಕ್ಕಳು ಮೆಜಾರಿಟಿ ಬಂದ ತಕ್ಷಣ ಅವನು ನನಗೆ ಮನೆಗೆ ಆಧಾರ ಸ್ತಂಭ ಆಗ್ಬೇಕು, ಅವ್ನು ದುಡಿಬೇಕು ಅಂತೇಳಿ ಆಸೆ ಪಡ್ತಾರೆ. ಹಾಗಾಗಿ ಬಹಳಷ್ಟು ಜನ ಗ್ರಾಮೀಣ ಪ್ರದೇಶದ ಹಿನ್ನೆಲೆಯಲ್ಲಿ ಬಂದಿದ್ದೀರಿ. ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತಂತಂದ್ರೆ, ಪ್ರತಿನಿತ್ಯ ತಮ್ಮ ವಿದ್ಯಾರ್ಥಿ ದಶೆಯಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೋಬೇಕು. ನಮ್ಮ ಪೇರೆಂಟ್ಸ್ ಏನು ಗ್ರಾಮೀಣ ಪ್ರದೇಶದ ಹಿನ್ನೆಲೆಯಲ್ಲಿ ಇವತ್ತು ಕೂಡ ವ್ಯವಸಾಯ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಆಸರೆಯಾಗಿ ನಿಲ್ಬೇಕು. ಆ ನಿಟ್ಟಿನಲ್ಲಿ ತಾವು ತಮ್ಮ ಈ ಒಂದು ಕಾಲೇಜಿನಲ್ಲಿ ಸಿಗ್ತಕ್ಕಂಥ ಎಲ್ಲ ಅವಕಾಶಗಳನ್ನ ಸಮರ್ಥವಾಗಿ ಉಪಯೋಗಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಮುಂದಿನ ದಿನಗಳಲ್ಲಿ ಈ ನಾಡಿನಲ್ಲಿ ಹೆಸರು ತಂದ್ಕೊಡ್ಬೇಕು channapattana ತಾಲೂಕಿಗೆ ಅಂತ ಹೇಳ್ತಾ, ಬಹಳಷ್ಟು ವಿಚಾರಗಳು ಮಾತಾಡಿದ್ರು ಕೂಡ ನನಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರುವುದರಿಂದ ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೆನ್ನಾಗಿ ಮಾಡ್ತೀರಾ ಅಂತ ಗೊತ್ತು. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರಬೇಕು. ಯುವಕರಿಗೆಲ್ಲ ಇವತ್ತಿನ ಪರಿಸ್ಥಿತಿ ಅರ್ಥ ಆಗ್ತಾ ಇದೆ. ಬಹಳ ಹಿಂದಿನಿಗಿಂತಲೂ ಇವತ್ತು ಕೂಡ ತಮಗೆ ತಮ್ಮ ಮೇಲೆ ಜಾಸ್ತಿ ಜವಾಬ್ದಾರಿ ಇದೆ ಯುವಕ ಯುವತಿಯರಲ್ಲಿ ಅಂತ ಹೇಳ್ತಾ, ಒಳ್ಳೆಯ ಕಾಲೇಜು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಇದೆ, ಅದರ ಸದ್ವಿನಿಯೋಗ ಪಡಿಸ್ಕೊಳ್ಳಿ ಅಂತೇಳಿ ತಮಗೆಲ್ಲರೂ ಕೂಡ ಶುಭವನ್ನು ಹಾರೈಸಿ, ಹೊಸದಾಗಿ ಕಾಲೇಜು ಅಭಿವೃದ್ಧಿ ಸಮಿತಿ ಆಗಿದೆ. ನಾವು ನೀವು ಸಮಿತಿಯವರು ಕೂಡ ನಿಮ್ಮ ಜೊತೆ ನಿಂತ್ಕೊಂಡು ಈ ಕಾಲೇಜಿನ ಸಂಪೂರ್ಣ ಅಭಿವೃದ್ಧಿಯ ಜವಾಬ್ದಾರಿಯನ್ನ ನಮ್ಮ ಸಮಿತಿ ತಗೊಳ್ಳುತ್ತೆ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳು ಹೇಳಿ ನಮ್ಮ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.